ರಾಷ್ಟ್ರೀಯವಾದಿ ಕ್ರೈಸ್ತರ ವೇದಿಕೆ ಇವರ ವತಿಯಿಂದ ದಿನಾಂಕ ಇಪ್ಪತ್ತಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಬುಧವಾರದಂದು ಮಂಗಳೂರಿನ ಕದ್ರಿಯಲ್ಲಿರುವ ಯುದ್ಧ ಸ್ಮಾರಕದಲ್ಲಿ ನಡೆಯಲಿರುವ ಹಸುವು ರಾಷ್ಟ್ರ ಸಮರ್ಪಿತ ಕಾರ್ಯಕ್ರಮಕ್ಕೆ ಸಂಬಂಧಿಸಿದಂತೆ ಕಾರ್ಯಕ್ರಮದ ವಿವರಗಳನ್ನು ನೀಡಲು ಆಯೋಜಿಸಿರುವ ಈ ಪತ್ರಿಕಾಗೋಷ್ಠಿಗೆ ಎಲ್ಲರಿಗೂ ಸ್ವಾಗತ. ಹಲವಾರು ವರ್ಷಗಳಿಂದ ನಮ್ಮ ಸಂಘಟನೆಯ ಸಾರಥ್ಯದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಲ್ಪಟ್ಟಿದ್ದು ಸಮಸ್ತ ಜನರ ಮೆಚ್ಚುಗೆ ಪಡೆದಿದೆ ಎಂದು ತಿಳಿಸಲು ಬಹಳ ಸಂತೋಷ ಆಗುತ್ತಿದೆ. ಇದೀಗ ರಾಷ್ಟ್ರೀಯವಾದಿ ಕ್ರೈಸ್ತರ ವೇದಿಕೆಯ ಸ್ಥಾಪಕರು ಹಾಗೂ ಸಂಚಾಲಕರು ಆಗಿರುವ ಶ್ರೀ ಫ್ರಾಂಕ್ಲಿನ್ ಮೊಂತೇರೋರವರು ಈ ಪತ್ರಿಕಾಗೋಷ್ಠಿಯನ್ನು ನಡೆಸಿಕೊಡಲಿದ್ದಾರೆ. ಜೊತೆಗೆ ವೇದಿಕೆಯಲ್ಲಿ ಉಪಸ್ಥಿತರಿರುವವರು ಶ್ರೀ ರಿಚರ್ಡ್ ರಸ್ಕಿನ್ನ ಬಿಜೈ, ಶ್ರೀ ಅರುಣ್ ಡಿಸೋಜ ಉರ್ವ, ಶ್ರೀಮತಿ ಪ್ರೀತಿ ಮಿನೇಜಸ್ ಕುಲ್ಶೇಖರ್ ಇವರಿಗೂ ನಾನು ಹಾರ್ದಿಕ ಸ್ವಾಗತವನ್ನು ಬಯಸ್ತೇನೆ. ಇದೀಗ ಶ್ರೀ ಫ್ರಾಂಕ್ಲಿನ್ ಮೊಂತೇರೋರವರು ಈ ಪತ್ರಿಕಾಗೋಷ್ಠಿಯನ್ನು ನಡೆಸಿಕೊಡಲಿದ್ದಾರೆ.
ಒಂದು ಭಾವನೆಯನ್ನ ಉದ್ದೀಪನಗೊಳಿಸುವ ದೃಷ್ಟಿಯಿಂದ ನಮ್ಮ ಸಂಘಟನೆ ಪ್ರತಿ ವರ್ಷ ಆ ದಿನದಂದು ಎಡೆಬಿಡದೆ ಒಂದು ವರ್ಷ ಕೂಡ ತಪ್ಪದೆ ಕೊರೋನಾ ಸಂದರ್ಭದಲ್ಲಿ ಕೂಡ ನಾವು ಈ ಕಾರ್ಯಕ್ರಮವನ್ನ ಮಾಡಿಕೊಂಡು ಬಂದಿದ್ದೇವೆ. ಇವತ್ತು ಮತ್ತೆ ಈ ಬಾರಿಯ ಈ ಕಾರ್ಯಕ್ರಮಕ್ಕೆ ಏನು ಎಲ್ರಿಗೂ ಆಮಂತ್ರಣ ಕೊಡೋದ್ರ ಮುಖಾಂತರ, ಮಾಧ್ಯಮದ ಮುಖಾಂತರ ಈ ಕಾರ್ಯಕ್ರಮದ ಒಂದಷ್ಟು ವಿವರಗಳನ್ನ ಹಂಚಲಿಕ್ಕೆ ಬಯಸ್ತಾ ಇದ್ದೇನೆ. ಇದೇ ಬರುವ ಇಪ್ಪತ್ತಾರರಂದು ಮಂಗಳೂರಿನ ಹುತಾತ್ಮ ಸ್ಮಾರಕದಲ್ಲಿ ಈ ಕಾರ್ಯಕ್ರಮ ನಡೆಯಲಿದೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಮಂಗಳೂರಿನ ಹಾಗೂ ಪ್ರಖ್ಯಾತ ವಿದ್ಯಾಸಂಸ್ಥೆಯಾಗಿರುವ ಸಂತ ಅಲೋಷಿಯಸ್ ಪರಿಗಣಿತ ವಿಶ್ವವಿದ್ಯಾಲಯದ ವರಿಷ್ಠರು, ಜೆಸ್ವಿಟ್ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ವಂದನೀಯ Melvin Joseph Pinto S J ಇವರು ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಮಂಗಳೂರಿನ ನಗರ ಪೊಲೀಸ್ ಇಲಾಖೆ ಆಯುಕ್ತರಾಗಿರುವ ಶ್ರೀಯುತ ಸುಧೀರ್ ರೆಡ್ಡಿ ಅವರು, ಸುಧೀರ್ ಕುಮಾರ್ ರೆಡ್ಡಿ ಅವರು ದೀಪವನ್ನು ಪ್ರಜ್ವಲಿಸುವ ಮುಖಾಂತರ ಉದ್ಘಾಟನೆ ನಡೆಸಿಕೊಡಲಿದ್ದಾರೆ. ಆ ಬಳಿಕ ಇಪ್ಪತ್ತಾರು ನವೆಂಬರ್ ದೇಶದ ಸಂವಿಧಾನದ ದಿನವೂ ಆಗಿರುವುದರಿಂದ ಕಳೆದ ಒಂದು ಎರಡು ಮೂರು ವರ್ಷಗಳಿಂದ ನಾವು ಸಂವಿಧಾನ ಪೀಠಿಕೆಯನ್ನ ಓದಿಸಿ ಓದುವ ಹಾಗೂ ಅಲ್ಲಿ ಪ್ರತಿಜ್ಞೆಯನ್ನು ಗೈಯುವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬಂದಿದ್ದೇವೆ. ಈ ಬಾರಿ ಇದನ್ನ ಮಂಗಳೂರಿನ ಹಿರಿಯ ಸಿವಿಲ್ ನ್ಯಾಯಾಧೀಶ ಆಗಿರುವ ಶ್ರೀಮತಿ ಜೈಬುನಿ ಸರ್ ಅವರು ಈ ಸಂವಿಧಾನದ ಪ್ರತಿಜ್ಞಾ ವಿಧಿಯನ್ನ ನಡೆಸಿಕೊಡ್ಲಿಕ್ಕಿದ್ದಾರೆ. ನುಡಿ ನಮನವನ್ನ ನಿವೃತ್ತ ಶಿಕ್ಷಕರು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಅಖಿಲ ಭಾರತ ಪ್ರತಿನಿಧಿ ಸಭಾದ ಸದಸ್ಯರಾಗಿರುವ ಹಿರಿಯರಾದ ಕಜಂಪಾಡಿ ಸುಬ್ರಹ್ಮಣ್ಯ ಭಟ್ರವರು ನುಡಿನಮನವನ್ನು ನಡೆಸಿಕೊಡಲಿದ್ದಾರೆ. ಯುದ್ಧ ಸ್ಮಾರಕದಿಂದ ಪ್ರತಿ ವರ್ಷವೂ ನಾವು ಹಮ್ಮಿಕೊಳ್ಳುವ ಒಂದು ಸ್ಕೇಟಿಂಗ್ ರ್ಯಾಲಿ ಇದೆ. ಆ ಸ್ಕೇಟಿಂಗ್ ರ್ಯಾಲಿಯನ್ನ ಮಂಗಳೂರು ನಗರ ದಕ್ಷಿಣದ ಶಾಸಕರಾಗಿರುವ ಶ್ರೀ ವೇದವ್ಯಾಸ್ ಕಾಮತ್ರವರು ಉದ್ಘಾಟಿಸಲಿದ್ದಾರೆ. ಇನ್ನು ಉಳಿದಂತೆ Lieutenant Colonel A P Rai ಅವರು ಎನ್ಸಿಸಿ ಆರ್ಮಿ ವಿಭಾಗದ ಹದಿನೆಂಟನೇ ಕರ್ನಾಟಕ ಬೆಟಾಲಿಯನ್ ಇದರ ಕಮಾಂಡಿಂಗ್ ಅಧಿಕಾರಿ. ಅದೇ ರೀತಿ ಕಮಾಂಡರ್ ಲಿಬಿನ್ ಜಾನ್ಸನ್ ಅವರು ಕರ್ನಾಟಕ ಐದು ನೌಕಾ ವಿಭಾಗದ ಅಧಿಕಾರಿಯಾಗಿದ್ದಾರೆ. ಅದೇ ರೀತಿ Lieutenant Commander Lieutenant Colonel Nitin Narayan army ವಿಭಾಗದ ಆಡಳಿತಾಧಿಕಾರಿಯಾಗಿದ್ದಾರೆ. ಅವರ ಜೊತೆಯಲ್ಲಿ ಮಂಗಳೂರು ಧರ್ಮ ಪ್ರಾಂತ್ಯದ ಸಾರ್ವಜನಿಕ ಸಂಪರ್ಕಾಧಿಕಾರಿಯಾಗಿರುವ ಶ್ರೀ ರಾಯ್ ಕ್ಯಾಸ್ಲಿನೋ, ನಮ್ಮ ಪತ್ರಕರ್ತರ ಸಂಘದ ನೂತನ ಅಧ್ಯಕ್ಷರಾಗಿರುವ ಶ್ರೀ ಪುಷ್ಪರಾಜ್ ಬಿ ಎನ್ ಹಾಗೂ ಮಾಜಿ ಸೈನಿಕರ ಸಂಘದ ಅಧ್ಯಕ್ಷರಾಗಿರುವ ಶ್ರೀ ಸಾರ್ಜೆಂಟ್ ಶ್ರೀಕಾಂತ್ ಶೆಟ್ಟಿ ಬಾಳ ಇವರು ಜೊತೆಗೂಡಿ ಈ ಕಾರ್ಯಕ್ರಮವನ್ನ ನಡೆಸಿಕೊಡ್ಲಿಕ್ಕಿದ್ದಾರೆ. ತಾವು ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನ ವರದಿ ಮಾಡೋದ್ರ ಮುಖಾಂತರ ಉಗ್ರವಾದದ ವಿರುದ್ಧ, ಭಯೋತ್ಪಾದನೆ ವಿರುದ್ಧ ಹಾಗೂ ರಾಷ್ಟ್ರಾದ್ಯಂತ ಒಂದು ರಾಷ್ಟ್ರ ಜಾಗೃತಿಯನ್ನ ನಿರ್ಮಾಣ ಮಾಡುವ ಮುಖಾಂತರ ತಾವು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕೆಂದು ಈ ಮೂಲಕ ಆಮಂತ್ರಣವನ್ನು ಕೊಡ್ತಾ ಇದ್ದೇನೆ. ಜೊತೆಯಲ್ಲಿ ವಿಶ್ವ ದಾಖಲೆಗೈದ ಗಿನ್ನೆಸ್ ದಾಖಲೆ ಗೈದು ಜನಮನ ಸೂರೆಗೊಳಿಸಿದ ಭರತನಾಟ್ಯ ಕಲಾವಿದೆ ಕುಮಾರಿ ರೆಮೋನಾ ಇವೆಟ್ ಪಿರೇರಾ ಇವರ ತಂಡದಿಂದ ದೇಶಭಕ್ತಿ ಗೀತೆ ಕಾರ್ಯಕ್ರಮಕ್ಕೆ ನೃತ್ಯ ನಮನ ಕಾರ್ಯಕ್ರಮ ಕೂಡ ನಡೆಯಲಿದೆ. ಕಾರ್ಯಕ್ರಮ ಸರಿಯಾಗಿ ನಾಲ್ಕು ಅಂದ್ರೆ ನಾಲ್ಕಕ್ಕೆ ಪ್ರಾರಂಭ ಆಗ್ತದೆ ಯುದ್ಧ ಸ್ಮಾರಕದಲ್ಲಿ. ಬಳಿಕ ಪುಷ್ಪ ನಮನ ಸಲ್ಲಿಸಿ ಸ್ಕೇಟಿಂಗ್ ರ್ಯಾಲಿಯ ಮುಖಾಂತರ ಅದು ಕದ್ರಿ ಪಾರ್ಕ್ಗೆ ಹೋಗ್ತದೆ. ಆ ಸಾಧಾರಣ ಒಂದು ಆರ್ನೂರರಿಂದ ಏಳ್ನೂರು N C C N S S ವಿದ್ಯಾರ್ಥಿಗಳು, ಸೈನಿಕರ ಹಾಲಿ ಹಾಗೂ ಮಾಜಿ ಸೈನಿಕರ ಕುಟುಂಬದವರು, ನಾವು ನಾಗರಿಕರು ಹಾಗೂ ಕ್ರೀಡಾ ವಿಭಾಗದಲ್ಲಿ ಸಾಧನೆಗೈದ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕ ಬಂಧುಗಳು ಒಟ್ಟು ಸೇರಿ ಸರಿ ಸುಮಾರು ಒಂದು ಎಂಟುನೂರು ಮಂದಿ ಭಾಗವಹಿಸುವ ಸಾಧ್ಯತೆ ಇದೆ. ಕಳೆದ ವರ್ಷ ಸಾಧಾರಣ ಏಳ್ನೂರ ಐವತ್ತು ಮಂದಿ ಭಾಗವಹಿಸಿದ್ರು. ಈ ವರ್ಷ ಇನ್ನೂ ಜಾಸ್ತಿ ಬರ್ತಾ ಇದೆ. ಈ ಸರಿ ವಿಶೇಷವಾಗಿ ಕೇಂದ್ರ ಕೈಗಾರಿಕಾ ಭದ್ರತಾ ದಳದ ಟೀಮ್ ಬರ್ತಾ ಇದೆ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ. ಶಾಲೆಗಳಲ್ಲಿ ಕಡ್ಡಾಯವಾಗಿ ಎನ್ ಸಿ ಸಿ ಅನ್ನ ಜಾರಿಗೆ ತರಬೇಕು ಅಂತ ನಮ್ಮದೊಂದು ಆಶಯ ಆಗಿದೆ. ಯಾಕಂದ್ರೆ ಇವತ್ತು ಎನ್ ಸಿ ಸಿ ಅಂತಕ್ಕಂತ ಒಂದು ಶಬ್ದ ಮಕ್ಕಳ ಮನಸ್ಸಿನಲ್ಲಿ ಬಂದ್ರೆ ಅದು ಎಂಟನೇ ಮತ್ತು ಒಂಬತ್ತನೇ ತರಗತಿ ಎರಡು ವರ್ಷ ಇದೆ. ಆ ಎರಡು ವರ್ಷ ಕೂಡ ಎಲ್ಲ ಶಾಲೆಗಳಲ್ಲಿ ಇದನ್ನು ಕಡ್ಡಾಯ ಮಾಡಬೇಕು. ಆಗ ಖಂಡಿತವಾಗಿಯೂ ಎಳೆಯ ಮಕ್ಕಳಲ್ಲಿ ಏನ್ ಹೇಳ್ತೇವೆ ನಾವು, ಆ ಹದಿಹರೆಯದ ವಯಸ್ಸಿನಲ್ಲಿ ಮಕ್ಕಳ ಮನಸ್ಸಿಗೆ ನಾವು ಏನು ಹಾಕ್ತೇವೆ ಅದು ಖಂಡಿತವಾಗಿಯೂ ಅವರಲ್ಲಿ ಒಂದು ಒಂದು ರೀತಿಯ ಒಂದು ಏನು ಧನಾತ್ಮಕವಾದ ಭಾವನೆ ಬರ್ತದೆ, ರಾಷ್ಟ್ರೀಯತೆಯ ಧನಾತ್ಮಕ ಭಾವನೆ. ಆಗ ಅವರನ್ನು ಯಾವ ಶಕ್ತಿಯು ಕೂಡ ಅವರನ್ನ ಪ್ರೇರಣೆ ಮಾಡಲಿಕ್ಕೆ ಸಾಧ್ಯ ಇರುವುದಿಲ್ಲ. ಇವತ್ತು ನಾವು ಹೇಳ್ತೇವೆ ಮಾದಕ ದ್ರವ್ಯ ಇರ್ಬೋದು, ಅಥವಾ ಅಶ್ಲೀಲ ಚಿತ್ರಗಳ ವಿಚಾರದಲ್ಲಿ ಇರ್ಬೋದು, ಅಥವಾ ಬೇರೆ ಬೇರೆ ಚಟುವಟಿಕೆಗಳು. ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ವಿದ್ಯಾರ್ಥಿಗಳಲ್ಲಿ ಕೆಲವೇ ಕೆಲವು ವಿದ್ಯಾರ್ಥಿಗಳು ಕ್ರೀಡೆ ಹಾಗೂ ಎನ್ ಸಿ ಸಿ ಇದರಲ್ಲಿ ಭಾಗವಹಿಸ್ತಾರೆ. ಹೆಚ್ಚಿನ ವಿದ್ಯಾರ್ಥಿಗಳು ಅವರ ಮಕ್ಕಳ ಅವರ ಹೆತ್ತವರ ಒತ್ತಡದಿಂದಾಗಿ ಕೇವಲ ಕಲಿಯುವುದರಲ್ಲಿ ಮಾತ್ರ ಅವರು ಮಗ್ನರಾಗಿದ್ದಾರೆ. ಅವರಿಗೆ ಬೇರೆ ವಿಚಾರ ಲೋಕದಲ್ಲಿ ಏನಾಗ್ತಿದೆ ಅಂತ ಗೊತ್ತಿಲ್ಲ. ಒಂದ್ ಸಣ್ಣ ವಿಚಾರ ಆದ್ರೂ ಮಾರ್ಗದಲ್ಲಿ ಆ ಮಕ್ಕಳ ವರ್ತನೆ ನೋಡಿದ್ರೆ ನಮ್ಗೆ ಒಂಥರ ಬೇಜಾರಾಗ್ತದೆ. ನಾವು ನೋಡ್ತಾ ಇದ್ದೇವೆ ರಸ್ತೆಗಳಲ್ಲಿ ಏನೋ ಸಣ್ಣ ವಿಚಾರ ಆದ್ರೆ ಸಾಕು, ಅವರಿಗೆ ಹೇಗೆ ಅದನ್ನು ಆ, ಹೇಗೆ ನಾವೇನ್ ಹೇಳ್ತೇವೆ ಅದನ್ನು ಫೇಸ್ ಮಾಡೋದು, ಅದನ್ನು ಬಗೆಹರಿಸುವುದು ಅಂತ ಅವ್ರಿಗೆ ಗೊತ್ತಿರುವುದಿಲ್ಲ. ಯಾಕಂತ ಹೇಳಿದ್ರೆ ನಾವೆಲ್ಲ ಈಗ ನಾವು ಸಣ್ಣ ಇರುವಾಗ ನಮ್ಗೆ ಗೊತ್ತಿದೆ, ನಾವೆಲ್ಲ ಕನ್ನಡ ಮಾಧ್ಯಮದಲ್ಲಿ ಕಲ್ತವರು. ಆದ್ರೆ ನಮ್ಗೆ ಅಲ್ಲಿ ಗುರುಗಳು, ನಮ್ಮ ಶಿಕ್ಷಕರು ಯಾವ ರೀತಿಯಲ್ಲಿ ಒಂದು ಒಂದು ಘಟನೆ ನಡೆದ್ರೆ ಅದನ್ನು ಹೇಗೆ ನಡೆಸಬೇಕು, ಅದನ್ನು ಹೇಗೆ ಬಗೆಹರಿಸಬೇಕು, ಅದನ್ನು ಹೇಗೆ ಫೇಸ್ ಮಾಡಬೇಕು ಅನ್ನೋದನ್ನು ನಮಗೆ ಹೇಳಿಕೊಟ್ಟಿದ್ದಾರೆ. ಎಷ್ಟೇ ಕಷ್ಟ ಬಂದರೂ ಕೂಡ ನಾವು ನಮ್ಮದನ್ನು ಅಥವಾ ನೈತಿಕತೆಯನ್ನು ನಾವು ಬಿಡಬಾರದು. ಆದುದರಿಂದ ಎಳೆಯ ಮಕ್ಕಳಲ್ಲಿ ರಾಷ್ಟ್ರೀಯತೆಯನ್ನ, ಜಾಗೃತಿಯನ್ನು ಉಂಟು ಮಾಡುವಂತಹ ಎನ್ ಸಿ ಸಿ ಇತ್ಯಾದಿ ಹಾಗೂ ಸ್ಕೌಟ್ಸ್ ಇರ್ಬೋದು ಅಥವಾ ಗೈಡ್ಸ್ ಇರ್ಬೋದು, ಇದನ್ನ ಕಡ್ಡಾಯ ಮಾಡಬೇಕು ಅಂತ ನಾವು ಈ ಮುಖಾಂತರ ಕೇಳಿಕೊಳ್ತಾ ಇದ್ದೇವೆ.